ಓಕೆ ಸುಕೃತ, ಇನ್ನು ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಫಸ್ಟ್ ಮೂವಿ ಅವರಿಗೆ and is a Tamilian, but ಎಲ್ಲ ಕನ್ನಡ ಆಕ್ಟರ್ಸ್ನೆಲ್ಲ ಹೆಂಗೆ ಅವರು ವಿಶ್ವಾಸಕ್ಕೆ ತಗೊಂಡು ಹೆಂಗೆ ಮಾಡಿದ್ರು?
hmm. ಹೌದು. ಆ್ಯಕ್ಚುಲಿ ಏನು ಗೊತ್ತಾ, ಇದೊಂದು ಕತೆ ಇದೆ, ನಿಮಗೆ I think ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್
ಏನಪ್ಪ ಅಂದರೆ ಅವ್ರು ಕತೆ ಬರ್ಕೊಂಬಂದಿರ್ತಾರೆ, ಕಂಟೆಂಟು ಎಕ್ಸ್ಪ್ಲೈನ್ ಮಾತ್ರ ಸೂಪರಾಗಿ ಮಾಡ್ತಾರಂತೆ.
ಹ್ಮ್
ಅಂದರೆ ಆ ಕಂಟೆಂಟ್ ಎಕ್ಸ್ಪ್ಲೈನ್ ಮಾಡಿದ್ರೆ ನಮಗೆ ಸಿನಿಮಾದಲ್ಲಿ ಕಾಣಿಸುತ್ತೆ.
ಹೌದು.
ಹ್ಮ್
ಅದೇ ಸುದೀಪ್ ಸರ್ಗೆ ಇಷ್ಟ ಆಗಿರೋದಂತೆ.
ಹ್ಮ್
ಸೊ ಇವರು ಫಸ್ಟ್ ಮೂವಿ ಫಸ್ಟ್ ಡೈರೆಕ್ಟ್ರು ಅಂತ ಅನ್ಸೋದೇ ಇಲ್ಲಲ್ಲ.
ಅಂತ ಅನ್ಸಲ್ಲ,
ಇಲ್ಲ, ಅನ್ಸೋದೇ ಇಲ್ಲ. ಜೆನ್ವಿನ್ ಆಗಿ ಹೇಳಬೇಕಂದ್ರೆ, ಸಿ, ಆಗಲೇ ಹೇಳ್ದಂಗೆ ಒಂದು ಫಾರ್ಮುಲಾ ಇಟ್ಕೊಳ್ದೇನೆ ಒಂದು ಕಮರ್ಷಿಯಲ್ ಸಿನಿಮಾನ ಹಿಟ್ ಮಾಡೋದು ಹೆಂಗೆ ಅಂತ ಫಸ್ಟ್ ಮೂವಿಯಲ್ಲೇ ತೋರಿಸ್ಬಿಟ್ಟಿದ್ದಾರೆ. ಆ್ಯಂಡ್ ಪ್ಲಸ್ ಸುದೀಪ್ ಸರ್ ಸ್ಟಾರ್ಡಮ್ನ ಹ್ಯಾಂಡಲ್ ಮಾಡೋದು ಅಷ್ಟು ಈಸಿ ಅಲ್ಲ.
ಈಸಿಲ್ಲ, ಹೌದು,
ಅಂಥ ಒಂದು ಸ್ಟಾರ್ಡಮ್ನ ಹ್ಯಾಂಡಲ್ ಮಾಡ್ತಾ, ಅಲ್ಲಿ ಸುದೀಪ್ ಸರ್ ಫ್ಯಾನ್ಸಿಗೆ ಏನು ಬೇಕು ಅಂತ ಕೊಡ್ತಾ, ಅಷ್ಟಲ್ಲದೆ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಒಂದು ಅದರದ್ದೇ ಆದ ಒಂದು ವಿಶೇಷತೆ ಕೊಟ್ಟು, ನೀವು ಸ್ಕ್ರೀನಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರದ್ದು ಜಸ್ಟಿಸ್ ಇದೆ, ಈಕ್ವಲ್ ಇಂಪಾರ್ಟೆನ್ಸ್ ಇದೆ.
ಜಸ್ಟಿಸ್ ಕೊಟ್ಟಿದ್ದಾರೆ. ಎಸ್. ಹ್ಮ್
ಸೊ ಆ ಒಂದು ಕ್ಲಾರಿಟಿ ಅವ್ರಿಗಿತ್ತು. And in addition to that, obviously ನಮ್ಮ ಸುದೀಪ್ ಸರ್ ಇದ್ದಾರೆ ಅಂದರೆ ಅವ್ರು ಅದನ್ನ ಇನ್ನೂ ಫೈನ್ ಟ್ಯೂನಿಂಗ್ ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ. ಸರ್ ಮತ್ತು ಸುದೀಪ್ ಸರ್ ಕೂತ್ಕೊಂಡು ಎವ್ರಿ ಡೇ, ಅಂದರೆ ಫೈನಲ್ ವರ್ಷನ್ ಆಗಿದ್ರು ಸೆಟ್ಟಲ್ಲಿ ಬಂದ ತಕ್ಷಣ ಏನೋ ಒಂದು ಐಡಿಯಾ ಬಂದಿರೋದು ಅವ್ರಿಗೆ. ಹಿಂದಿನ ದಿವ್ಸದ ಶೂಟ್ ನೋಡಿಬಿಟ್ಟು, ಇದನ್ನು ಮಾಡಿದ್ರೆ ಇನ್ನೂ ಹೀಗೆ ಮಾಡ್ಬೋದಲ್ವಾ ಅಂತ. ಅಂದರೆ ಹಿಂದಿನ ದಿವ್ಸದ ಶೂಟು ಎಕ್ಸಲೆಂಟ್ ಆಗಿರೋದು. ಇದ್ರ ನೆಕ್ಸ್ಟ್ ಸೀನ್ ನಾವು ಲೀನಿಯರ್ ಫಾರ್ಮೆಟಲ್ಲಿ ಶೂಟ್ ಮಾಡ್ಕೊಂಡೇ ಬಂದ್ವಿ.
ಹ್ಮ್.
ಹ್ಮ್
ಯಾವುದು ಅಂದರೆ ಸ್ಟೋರಿ ಪ್ರಕಾರನೇ ಹೋದ್ವಿ. ಯೂಶ್ವಲಿ ಶೂಟಿಂಗ್ ಅಂದರೆ ನಾನ್ ಲೀನಿಯರ್ ಹೋಗಿರುತ್ತೆ, ಯಾವುದೋ ಒಂದು ಸೀನ್ ಮಾಡಿರ್ತೀವಿ, ಆಮೇಲೆ ಇನ್ನೊಂದು ಯಾವುದೋ ಸೀನ್ ಮಾಡ್ತೀವಿ.
ಆಮೇಲೆ ಪೇಸ್ಟ್, ಕಟ್ ಅಂಡ್ ಪೇಸ್ಟ್. ಹ್ಮ್
ಹೌದು, ಬಟ್ ಇಲ್ಲಿ ಲೀನಿಯರ್ ಆಗೇ ಹೋಗ್ತಿತ್ತು. ಸೊ ನಮ್ಗೆ ಗೊತ್ತಾಗ್ತಿತ್ತು ಸ್ಟೋರಿ ಹೆಂಗೆ ಹೋಗ್ತಿದೆ. ಎವ್ರಿ ಡೇ ಎಡಿಟ್ ನೋಡ್ತಿದ್ವಿ. ಸೊ ಆ ಒಂದು ಎಡಿಟಲ್ಲಿ ಒಂದು ಇಂಪ್ರೂವೈಸೇಷನ್ ಕಾಣಿಸ್ಕೊಂತಿತ್ತು. ಆ್ಯಸ್ ಅನ್ ಆ್ಯಕ್ಟರ್ ಬಂದಾಗ, ಸೆಟ್ಟಿಗೆ ಬಂದಾಗ ಒಂದು ಇಂಪ್ರೂವೈಸೇಷನ್ ಆಗ್ತಾನೆ ಹೋಗುತ್ತೆ. Usually when too many creative people, ಹಾಂ, ಕ್ರಿಯೇಟಿವ್ ಪೀಪಲ್ ತುಂಬ ಜನ ಇದ್ದಾಗ ಅದು ಇಂಪ್ರೂವೈಸ್ ಆಗ್ತಾ ಹೋಗುತ್ತೆ.
ಅಂದ್ರೆ ಸ್ಟೋರಿ ಜೊತೆಗೆ ಹೋಗಿದೆ ಅನ್ನುವಂಥದ್ದು.
So as an how it was improvising improvising and as an how ಇದು ಇವಾಲ್ವ್ ಆಗ್ತಿದ್ದ ಹಾಗೆ ಸುದೀಪ್ ಸರ್ ಮತ್ತು ವಿಜಯ್ ಸರ್ ಕೂತ್ಕೊಂಡು ಇದನ್ನು ಇನ್ನೂ ಅಷ್ಟು ಇಂಪ್ರೂವೈಸ್ ಮಾಡಿ ಪ್ರತಿಯೊಂದು ಸೀನ್, ಪ್ರತಿಯೊಂದು ಶಾಟ್ ಅವ್ರ ಫ್ಯಾನ್ಸ್ಗೋಸ್ಕರ ಅಂತ ಎಷ್ಟು ಬ್ಯೂಟಿಫುಲಿ ಡಿಸೈನ್ ಮಾಡ್ತಾ ಹೋದರು. ಅದು ಪ್ರೂವ್ ಪ್ರೂವ್ ಆಗಿದೆ.
ಎಸ್.
ಹೌದು.
ಎಷ್ಟೋ ಇನ್ಪುಟ್ ಸುದೀಪ್ ಸರ್ ಕೊಡೋರು, ಸಿ ಈ ಥರ ನನ್ನ ಫ್ಯಾನ್ಸಿಗೆ ಇಷ್ಟ, ಈ ಥರ ನನ್ನ ಫ್ಯಾನ್ಸಿಗೆ ಇಷ್ಟ ಅಂತ. ಅದು ಕ್ಲಿಕ್ ಆಗಿದೆ.